march ಇಪ್ಪತ್ತಾರು ಸಾವಿರದ ಐನೂರ ಐವತ್ತೆರಡರಲ್ಲಿ ಗುರು ಅಮರದಾಸ್ ಅವರು ಸಿಖ್ಖರ ಮೂರನೇ ಗುರುವಾದರು. ಗುರು ಅಮರದಾಸ್ ಸಿಖ್ ಧರ್ಮದ ಹತ್ತು ಗುರುಗಳಲ್ಲಿ ಮೂರನೆಯವರು. ಇವರು ಸಾವಿರದ ಐನೂರ ಐವತ್ತೆರಡರಲ್ಲಿ ಎಪ್ಪತ್ತ್ಮೂರು ವರ್ಷದವರಾಗಿದ್ದಾಗ ಅವರು ಗುರುಪಟ್ಟ ಏರಿದರು. ಸಿಖ್ ಧರ್ಮದ ಪ್ರಸಾರ ಮತ್ತು ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರವಾದದ್ದು. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಬೋಸ್ಟನ್ ಗೆಜೆಟ್ ಪತ್ರಿಕೆಯಲ್ಲಿನ ವ್ಯಂಗ್ಯ ಚಿತ್ರವು ಜೆರ್ರಿ ಮ್ಯಾಂಡರ್ ಎಂಬ ಪದವನ್ನು ಹುಟ್ಟಿಹಾಕ್ತು. ಅಧಿಕಾರದಲ್ಲಿರುವವರು ತಮಗೆ ಚುನಾವಣೆಯಲ್ಲಿ ಗೆಲುವು ಸಾಧಿಸುವುದಕ್ಕೆ ಅನುಕೂಲ ಆಗುವ ಹಾಗೆ ಚುನಾವಣಾ ಕ್ಷೇತ್ರಗಳನ್ನು ತಮಗೆ ಬೇಕಾದಂಗೆ, ಅಂದರೆ ಅಡ್ಡದಿಡ್ಡಿಯಾಗಿ ಸೃಷ್ಟಿಸುವುದನ್ನು ವ್ಯಂಗ್ಯವಾಗಿ ನಿರೂಪಿಸಲು ಈ ಪದವನ್ನು ಬಳಸಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಚಾಲನಾ ಪರೀಕ್ಷೆ ಅಂದರೆ ಡ್ರೈವಿಂಗ್ ಟೆಸ್ಟನ್ನು ಜಾರಿಗೆ ತರಲಾಗಿದ್ದು ಇದೇ ದಿನ. ಇದನ್ನು ರಸ್ತೆ ಸುರಕ್ಷತೆ ಹಾಗೂ ರಸ್ತೆಯಲ್ಲಿ ನಡೆಯುವಂತಹ ಅಪಘಾತಗಳನ್ನು ಸುಧಾರಿಸುವ ಉದ್ದೇಶದಿಂದ ಜಾರಿಗೆ ತರಲಾಯಿತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಲಾಹೋರ್ನಲ್ಲಿ ನಡೆದ ಪಾಕಿಸ್ತಾನ ಮತ್ತು ವೆಸ್ಟ್ ಇಂಡೀಸ್ ನಡುವಣ ಪಂದ್ಯದಲ್ಲಿ ಪಾಕಿಸ್ತಾನದ ಪರವಾಗಿ ಆಟವಾಡಿದ ಮುಷ್ತಾಕ್ ಮಹಮ್ಮದ್ ಇತಿಹಾಸದಲ್ಲೇ ಅತ್ಯಂತ ಕಿರಿಯ ಟೆಸ್ಟ್ ಆಟಗಾರ ಎನಿಸಿದರು. ಆಗ ಅವರ ವಯಸ್ಸು ಹದಿನೈದು ವರ್ಷ ನೂರ ಇಪ್ಪತ್ನಾಲ್ಕು ದಿನಗಳಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪೂರ್ವ ಪಾಕಿಸ್ತಾನವು ತನ್ನ ಸ್ವಾತಂತ್ರ್ಯವನ್ನು ಘೋಷಿಸಲು ಪ್ರತ್ಯೇಕ ರಾಷ್ಟ್ರವಾಗಲು ಹೊರಟಿತು. ಇದರಿಂದ ಬಾಂಗ್ಲಾದೇಶದ ವಿಮೋಚನೆಯ ಯುದ್ಧ ಪ್ರಾರಂಭಗೊಂಡಿತು. ಎರಡ್ ಸಾವಿರದ ಆರರಲ್ಲಿ ಮೆಲ್ಬೋರ್ನಿನ ಯಾರಾ ನದಿಯ ದಡದಲ್ಲಿ ನಡೆದ ಹದಿನೆಂಟನೇ ಕಾಮನ್ವೆಲ್ತ್ ಕ್ರೀಡಾಕೂಟವು ವರ್ಣರಂಜಿತ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಅಂತ್ಯಗೊಂಡಿತು. ಕ್ರೀಡಾಕೂಟದಲ್ಲಿ ಇಪ್ಪತ್ತೆರಡು ಸ್ವರ್ಣ ಪದಕ ಸೇರಿದಂತೆ ಒಟ್ಟು ಐವತ್ತು ಪದಕ ಪಡೆದ ಭಾರತ ಪದಕದ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನ ಗಳಿಸಿತು. ಇದೇ ಮಾರ್ಚ್ ಇಪ್ಪತ್ತಾರು ಎರಡ್ ಸಾವಿರದ ಏಳರಲ್ಲಿ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರಿಗೆ karnataka ರತ್ನ ಮತ್ತು ಖ್ಯಾತ ವಿಮರ್ಶಕ ಜಿ ಎಸ್ ಅಮೂರ್ ಅವರಿಗೆ ಪಂಪ ಪ್ರಶಸ್ತಿ ಘೋಷಿಸಲಾಯಿತು.